Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹಬ್ಬಗಳಲ್ಲಾಗಿರ್ಬೋದು ಅಥವಾ ಸೀಮಂತ ಹೊಸಗೆ ಫಂಕ್ಷನ್ಗಳಲ್ಲಿ ಯಾವ ರೀತಿ ತಟ್ಟೆಗಳನ್ನು ಜೋಡಿಸ್ಬೇಕು, ಎಷ್ಟು ಸಂಖ್ಯೆಯಲ್ಲಿ ಜೋಡಿಸ್ಬೇಕು, ಹಾಗೆ ಮುಖ್ಯವಾಗಿ ಇಡಲೇಬೇಕಾದಂತಹ ತಟ್ಟೆಗಳು ಯಾವ್ದ್ಯಾವುದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಗಣಪತಿ ಹಬ್ಬ ಅಷ್ಟೇ ಅಲ್ಲದೆ ಎಂಗೇಜ್ಮೆಂಟು, ಮದುವೆ, ಸೀಮಂತ, ನಾಮಕರಣ, ಗೃಹ ಪ್ರವೇಶ ಹಾಗೆ ಮುಂತಾದಂಥ ಹೊಸ್ಗೆಗಳನ್ನ ಹಾಕುವಾಗ ತಟ್ಟೆಗಳನ್ನು ಜೋಡಿಸುವಂಥ ಪದ್ಧತಿ ತುಂಬ ಹಿಂದಿನ ಕಾಲದಿಂದನೂ ಕೂಡ ಬಂದಿದೆ. ಈ ರೀತಿ ತಟ್ಟೆಗಳನ್ನು ಜೋಡಿಸುವಾಗ ಕೆಲವೊಂದು ತಟ್ಟೆಗಳು ಮುಖ್ಯವಾಗಿ ಇಡಲೇಬೇಕಾದಂಥದ್ದು ಇರುತ್ತೆ. ಹಾಗೆ ಇಷ್ಟೇ ಸಂಖ್ಯೆಯಲ್ಲಿ ಇಡಬೇಕು ಅಂತಲೂ ಕೂಡ ಪದ್ಧತಿಯನ್ನು ಮಾಡಿದ್ದಾರೆ. ಹಾಗಾದರೆ ಎಷ್ಟು ತಟ್ಟೆಗಳನ್ನು ಜೋಡಿಸ್ಬೇಕು, ಯಾವ್ಯಾವ ತಟ್ಟೆಗಳು ಮುಖ್ಯವಾಗಿ ಇಡಬೇಕು ಅಂತ ಇವಾಗ ನೋಡ್ಕೊಳ್ಳೋಣ ಬನ್ನಿ. ಮೊದಲ ತಟ್ಟೆ ಯಾವುದೇ ಒಂದು ಪೂಜೆಯಲ್ಲಾಗಿರ್ಬೋದು ಅಥವಾ ಹೊಸ್ಗೆಗಳಲ್ಲಾಗಿರ್ಬೋದು, ಯಾವುದೇ ಫಂಕ್ಷನ್ಗಳಲ್ಲಾಗಿರ್ಬೋದು ಇಡಲೇಬೇಕಾದಂಥದ್ದು ಅರ್ಶಿನ, ಕುಂಕುಮ ಹಾಗೆ ಹೂ ಇರೋವಂಥ ಒಂದು ತಟ್ಟೆ. ಯಾವುದೇ ಶುಭ ಕಾರ್ಯದಲ್ಲಾಗಿರಲಿ ಅಥವಾ ಹಬ್ಬಗಳಲ್ಲಾಗಿರಲಿ ಮನೆಗೆ ಬಂದಂತಹ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸುವಂಥ ಪದ್ಧತಿ ನಮ್ಮ ಸಂಪ್ರದಾಯದಲ್ಲಿದೆ. ಹಾಗಾಗಿ ಅರ್ಶಿನ ಕುಂಕುಮ ಹಾಗೆ ಹೂಗಳು ತುಂಬಿರುವಂಥ ತಟ್ಟೆಯನ್ನು ಮುಖ್ಯವಾಗಿ ನೀವು ಇಡಲೇಬೇಕು. ಇನ್ನು ತಟ್ಟೆಗಳನ್ನು ಜೋಡಿಸುವಾಗ ತಾಮ್ರದ ತಟ್ಟೆ, ಬೆಳ್ಳಿ ತಟ್ಟೆ, ಸ್ಟೀಲ್ ತಟ್ಟೆ ಯಾವುದು ಬಳಸಬೇಕು ಅಂದರೆ ಯಾವುದಾದ್ರೂ ಬಳಸ್ಬೋದು. ಅಲಂಕಾರಿಕವಾಗಿ ಇವಾಗ ಪ್ಲಾಸ್ಟಿಕ್ ತಟ್ಟೆಗಳನ್ನು ಕೂಡ ಬಳಸ್ತಾರೆ. ಅವರವರ ಶಕ್ತಿಯ ಅನುಸಾರವಾಗಿ ಬೆಳ್ಳಿದಿದ್ರೆ ಬೆಳ್ಳಿದು ಬಳಸ್ಬೋದು ಅಥವಾ ನಾರ್ಮಲ್ ಸ್ಟೀಲ್ ತಟ್ಟೆಗಳನ್ನು ಕೂಡ ನೀವು ತಟ್ಟೆ ಜೋಡಿಸೋದಕ್ಕೆ ಬಳಸ್ಬೋದು. ಇವಾಗೆಲ್ಲ ಬಿದಿರು ತಟ್ಟೆಗಳು, ಅಡಕೆ ತಟ್ಟೆಗಳು ಕೂಡ ಟ್ರೆಂಡಲ್ಲಿದ್ದಾವೆ, ಅದನ್ನು ಕೂಡ ನೀವು ಬಳಸ್ಬೋದು. ಇದು ಮೊದಲನೇ ತಟ್ಟೆ ಅರ್ಶಿನ ಕುಂಕುಮ ಹಾಗೆ ಹೂವು ಇಟ್ಟಿರೋದು. ಇನ್ನು ಎರಡನೇ ತಟ್ಟೆ ಮಡ್ಲಕ್ಕಿ ಇಡುವಂಥದ್ದು. ಮಡ್ಲಕ್ಕಿ ಇಡೋದಕ್ಕೆ ಒಂದು ತಟ್ಟೆಯಲ್ಲಿ ಮೂರು ಅಳತೆಯ ಅಥವಾ ಐದು ಅಳತೆಯ ಅಕ್ಕಿಯನ್ನು ತಗೋಬೇಕು. ಅನಂತರ ವೀಳ್ಯದೆಲೆ, ಅಡಿಕೆ, ಒಂದು ಅರ್ಶಿಣದ ಕೊಂಬು, ಅರ್ಶಿಣ ಕುಂಕುಮದ ಪ್ಯಾಕೆಟು, ದಕ್ಷಿಣೆಯನ್ನು ತಾಂಬೂಲದ ಸ್ವರೂಪವಾಗಿ ಇಡಬೇಕಾಗತ್ತೆ. ಅರ್ಶಿಣದ ಕೊಂಬು ಮಾಂಗಲ್ಯದ ಸ್ವರೂಪ, ಹಾಗೆ ಅರ್ಶಿಣ ಕುಂಕುಮ ಸೌಭಾಗ್ಯದ ಸಂಕೇತ. ಅನಂತರ ವಸ್ತ್ರವನ್ನು ಇಡಬೇಕು. ವಸ್ತ್ರದ ಜೊತೆ ಒಂದು ಡಜನ್ ಬಳೆಯನ್ನು ಕೂಡ ಇಡಬೇಕು. ಇದೆಲ್ಲವುದು ಅಲಂಕಾರಿಕವಾಗಿ ಇಡುವಂಥದ್ದು. ಹೆಣ್ಣು ದೇವರ ಯಾವುದೇ ವ್ರತ ಪೂಜೆ ಮಾಡ್ತೀರಾ ಅಂದರೆ ಇದನ್ನು ಕಂಪಲ್ಸರಿಯಾಗಿ ನೀವು ಇಡಲೇಬೇಕು. ವರಮಹಾಲಕ್ಷ್ಮಿ ವ್ರತ ಆಗಿರ್ಬೋದು, ವೈಭವ ಲಕ್ಷ್ಮಿ, ಸಂಪತ್ ಲಕ್ಷ್ಮಿ ಈ ರೀತಿ. ಹಾಗೆ ಗೌರಿ ಪೂಜೆ ಮಾಡ್ತೀರಾ ಅಂದರೂ ಕೂಡ ನಾವು ಇಲ್ಲಿ ಮಡ್ಲಕ್ಕಿ ಅಂತ ಇಡ್ತಾ ಇದ್ದೀವಿ. ಆದರೆ ಗೌರಿ ಹಬ್ಬದಲ್ಲಿ ಬಾಗಿನದ ವಸ್ತುಗಳು ಅಂತ ಮೊರದಲ್ಲಿ ಇಟ್ಟು ದೇವಿಗೆ ಬಾಗಿನವನ್ನು ಅರ್ಪಿಸಲಾಗತ್ತೆ. ಇಲ್ಲಿ ಏನೇನು ನಾವು ಇಟ್ಟಿದ್ದೀವೋ ಅದೆಲ್ಲದನ್ನು ಕೂಡ ಬಾಗಿನದಲ್ಲಿ ಇಡ್ತೀವಿ. ಅದರ ಜೊತೆ ಬೇಳೆ ಕಾಳುಗಳನ್ನು ಕೂಡ ಇಡ್ತೀವಿ. ಇನ್ನು ಈ ಮಡ್ಲಕ್ಕಿಯನ್ನು ಕೇವಲ ಹೆಣ್ಣು ದೇವರ ಪೂಜೆಯಲ್ಲಿ ಮಾತ್ರ ಅಲ್ಲದೆ ಸೀಮಂತದಲ್ಲಿ, ಎಂಗೇಜ್ಮೆಂಟಲ್ಲಿ, ಮದುವೆಯಲ್ಲಿ, ಹೆಣ್ಣು ಮಕ್ಕಳು ಋತುಮತಿಯಾದಾಗ ಅಂದರೆ ಹಾಫ್ ಸ್ಯಾರಿ ಫಂಕ್ಷನ್ ಮಾಡ್ತೀವಲ್ವ, ಆ ಟೈಮಲ್ಲೂ ಕೂಡ ಈ ಮಡ್ಲಕ್ಕಿಯನ್ನು ಇಡ್ಬೋದು. ಬಳೆ, ಬಿಚ್ಚೋಲೆ, ಅರ್ಶಿನ ಕುಂಕುಮ, ಕನ್ನಡಿ, ಬಾಚಣಿಗೆ ಎಲ್ಲ ಇರುವಂತಹ ಬಾಗಿನದ ವಸ್ತುವನ್ನು ಕೂಡ ಇದರಲ್ಲಿ ಇಡಬೇಕು. ಜೊತೆಗೆ ಬೆಲ್ಲ, ಕೊಬ್ಬರಿ ಬಟ್ಲು, ಅದರೊಳಗಡೆ ಖಾಲಿ ಇಡಬಾರ್ದು ಅಂತ ಹುರುಗಡ್ಲೆ ಅಥವಾ ಡ್ರೈ ಫ್ರೂಟ್ಸನ್ನು ಹಾಕಿ ಇಡಬೇಕು. ಉತ್ತತ್ತಿ ಹಣ್ಣನ್ನು ಇಡಬೇಕು. ಒಂದು ಪೂರ್ಣ ಫಲ ಅಂದರೆ ತೆಂಗಿನಕಾಯನ್ನು ಇಡಬೇಕು. ಹಾಗೆ ಒಂದು ಹಣ್ಣು ಮತ್ತು ಹೂವನ್ನು ಇಟ್ಟು ಮಡ್ಲಕ್ಕಿಯನ್ನು ರೆಡಿ ಮಾಡ್ಕೋಬೇಕು. ಇದು ಎರಡನೇ ತಟ್ಟೆ. ಮೂರನೇ ತಟ್ಟೆ ಹಣ್ಣುಗಳನ್ನು ಜೋಡಿಸುವಂಥದ್ದು. ಹಣ್ಣುಗಳನ್ನು ನಾನಿಲ್ಲಿ ಎಲ್ಲ ಹಣ್ಣುಗಳನ್ನು ಒಂದೇ ತಟ್ಟೆಯಲ್ಲಿ ಇಟ್ಟು ಜೋಡಿಸಿದ್ದೀನಿ. ನೀವು ಹೆಚ್ಚಾಗಿ ಹಣ್ಣುಗಳಿತ್ತು ಅಂತಂದರೆ ಆಪಲ್ನೇ ಒಂದು ತಟ್ಟೆಯಲ್ಲಿ, ಮೂಸಂಬಿಯನ್ನೇ ಒಂದು ತಟ್ಟೆಯಲ್ಲಿ, ಬಾಳೆಹಣ್ಣನ್ನೇ ಒಂದು ತಟ್ಟೆಯಲ್ಲಿ ಈ ರೀತಿ ಮಾಡ್ಕೊಬೋದು. ಕೊನೆಗೆ ಹೇಳ್ತೀನಿ ಎಷ್ಟು ತಟ್ಟೆಗಳನ್ನು ಜೋಡಿಸ್ಬೇಕು ಅಂತ. ಎಲ್ಲವುದನ್ನು ಒಂದೊಂದು ಕೆ ಜಿ ತೊಗೊಂಡು ಬಂದು ಜೋಡಿಸೋದಕ್ಕೆ ಸಾಧ್ಯ ಆಗಲ್ಲ ಅಂದರೆ ಈ ರೀತಿ ಒಂದೇ ತಟ್ಟೆಯಲ್ಲಿ ಎಲ್ಲ ಹಣ್ಣುಗಳನ್ನು ಇಟ್ಟು ಒಂದೇ ತಟ್ಟೆ ಮಾಡ್ಬೋದು. ಇದು ಹಣ್ಣಿಂದು ಮೂರನೇ ತಟ್ಟೆ ಆಯಿತು. ಇವಾಗೆಲ್ಲ ಈ ರೀತಿ ಡಿಸೈನ್ ಆಗಿರೋವಂಥ ಪ್ಲೇಟ್ಗಳು ನಿಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಅದರಲ್ಲೂ ಚಿಕ್ಕಪೇಟೆಯಲ್ಲಿ ಹೋದರೆ ವೆರೈಟಿ ವೆರೈಟಿ ಪ್ಲೇಟ್ಗಳು ಸಿಗುತ್ತೆ. ಈ ಪ್ಲೇಟ್ಸಲ್ಲಿ ನಾನಿವತ್ತು ಬಳೆಗಳನ್ನು ಜೋಡಿಸಿಡ್ತಾ ಇದ್ದೀನಿ. ಈ ಬಳೆಗಳನ್ನ ಮದುವೆ ಸಮಯದಲ್ಲಿ ಬಳೆ ಶಾಸ್ತ್ರ ಮಾಡುವಾಗ ಆಗಿರ್ಬೋದು, ಸೀಮಂತದಲ್ಲಿ ಆಗಿರ್ಬೋದು, ಅಥವಾ ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಿರ್ಬೋದು, ಇನ್ನು ಬೇರೆ ಹೊಸ್ಕೆಗಳನ್ನು ಹಾಕುವಾಗೂ ಕೂಡ ಈ ರೀತಿ ಜೋಡಿಸಿಟ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಎರಡು ಸೇಮ್ ತಟ್ಟೆಗಳಿದ್ದಿದ್ದರಿಂದ ಒಂದು ತಟ್ಟೆಯಲ್ಲಿ ಪೂರ್ತಿಯಾಗಿ ಕೆಂಪು ಬಳೆಗಳನ್ನ, ಮತ್ತೊಂದರಲ್ಲಿ ಪೂರ್ತಿಯಾಗಿ ಹಸಿರು ಬಳೆಗಳನ್ನು ಜೋಡಿಸಿದ್ದೀನಿ. ನೀವು ಸ್ವಲ್ಪನೇ ಇದೆ ಬಳೆಗಳು ಅಂತಂದರೆ ಎರಡನ್ನೂ ಕೂಡ ಒಂದೇ ತಟ್ಟೆಯಲ್ಲಿ ಇಡ್ಬೋದು. ಇದು ನಾಲ್ಕನೇ ತಟ್ಟೆ ಆಯಿತು. ಐದನೇ ತಟ್ಟೆಯಲ್ಲಿ ದುಡ್ಡನ್ನು ಜೋಡಿಸ್ತಾ ಇದ್ದೀನಿ. ಈ ತಟ್ಟೆಯನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾತ್ರನೇ ನಾವು ಇಡ್ತೀವಿ, ಬೇರೆ ಇನ್ಯಾವುದೇ ಫಂಕ್ಷನ್ಗಳಲ್ಲಿ ಅಥವಾ ಹೊಸ್ಕೆಗಳಲ್ಲಿ ಇಡೋದಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಿಯೂ ಕೂಡ ಇಷ್ಟೊಂದೆಲ್ಲ ದುಡ್ಡಿಟ್ಟು ಪೂಜೆ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಆದರೆ ಸುಮಾರು ಜನ ಇಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಇಡ್ಬೋದು ಅನ್ನೋದನ್ನು. ಆ ತಾಯಿನೇ ನಮಗೆ ದುಡ್ಡು ಕೊಡೋಳಾಗಿರೋದ್ರಿಂದ ಆ ತಾಯಿಗೆ ಹಣ ಇಟ್ಬಿಟ್ಟು ಪೂಜೆ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ಆದರೂ ಕೂಡ ಸುಮಾರು ಜನ varamahalakshmi pooja ಮಾಡುವಾಗ ದುಡ್ಡಿನ ನೋಟ್ಗಳನ್ನು ಜೋಡಿಸಿ ಇಟ್ಟು ಪೂಜೆ ಮಾಡೋ ಅಂಥದ್ದನ್ನು ಮಾಡ್ಕೊಂಡು ಬಂದಿರ್ತಾರೆ. ಅಂಥವ್ರಿಗೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗೆಲ್ಲ ಬೇರೆ ಬೇರೆ ಬಣ್ಣದ ನೋಟುಗಳು ಬಂದಿದೆ. ಎಲ್ಲ ನೋಟುಗಳನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಮಧ್ಯದಲ್ಲಿ ಅದು ಅಲುಗಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಚಿಲ್ಲರೆ ನಾಣ್ಯಗಳಿರುತ್ತಲ್ಲ, ಆ ನಾಣ್ಯಗಳನ್ನು ಹಾಕಿದ್ರೆ ಆ ನೋಟ್ಗಳು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಆಮೇಲೆ ಯಾವುದೇ ಫಂಕ್ಷನ್ ಆಗಿರ್ಬೋದು ಅಥವಾ ಪೂಜೆಯಲ್ಲಾಗಿರ್ಬೋದು, ತಟ್ಟೆಗಳನ್ನು ಜೋಡಿಸಿದಾಗ ಹಾಗೆ ಇಡಬಾರ್ದು. ಎಲ್ಲ ತಟ್ಟೆಗಳ ಮೇಲೆ ಒಂದೊಂದು ಹೂವನ್ನು ಇಟ್ಟು ಅನಂತರ ನೀವು ಹೊಸ್ಕೆಯಲ್ಲಾಗಿರ್ಬೋದು ಅಥವಾ ಹಬ್ಬಗಳಲ್ಲಾಗಿರ್ಬೋದು ಇಡಬೇಕಾಗತ್ತೆ. ಇನ್ನು ತಟ್ಟೆಗಳನ್ನು ಎಷ್ಟು ಸಂಖ್ಯೆಯಲ್ಲಿ ಇಡಬೇಕು ಅಂತಂದರೆ ಬೆಸ ಸಂಖ್ಯೆಯಲ್ಲಿ ತಟ್ಟೆಗಳನ್ನು ಜೋಡಿಸ್ಬೇಕು. ಮೂರು ತಟ್ಟೆ, ಐದು ತಟ್ಟೆ, ಒಂಬತ್ತು ತಟ್ಟೆ, ಹನ್ನೊಂದು ತಟ್ಟೆ, ಹದಿಮೂರು ತಟ್ಟೆ, ಹದಿನೈದು ತಟ್ಟೆ ಈ ರೀತಿ. ಆದರೆ ಯಾವುದೇ ಕಾರಣಕ್ಕೂ ಏಳು ತಟ್ಟೆಗಳನ್ನು ಜೋಡಿಸ್ಬೇಡಿ. ಬೆಸ ಸಂಖ್ಯೆಯಲ್ಲಿ ನೀವು ಎಷ್ಟು ತಟ್ಟೆ ಜೋಡಿಸಿದ್ರು ಕೂಡ ನಡೆಯುತ್ತೆ. ಆದರೆ ಏಳು ಸಂಖ್ಯೆಯಲ್ಲಿ ಮಾತ್ರನೇ ಆ ತಟ್ಟೆನ ಜೋಡಿಸ್ಬಾರ್ದು. ಏಳು ಸಂಖ್ಯೆಯಲ್ಲಿ ಯಾಕೆ ಜೋಡಿಸ್ಬಾರ್ದು ಅಂತಂದರೆ, ಏಳು ಸಂಖ್ಯೆ ಅನ್ನೋದು ಏಳು ಬೀಳು ಅಂತ. ಅಂದರೆ ಯಾವೊಂದು ಫಂಕ್ಷನ್ ಮಾಡ್ತಾ ಇರ್ತೀವೋ ಅಥವಾ ಯಾವೊಂದು ಹಬ್ಬ ಮಾಡ್ತಾ ಇರ್ತೀವೋ ಅದರ ಪೂರ್ತಿ ಫಲ ಅನ್ನೋದು ನಮಗೆ ಸಿಗೋದಿಲ್ಲ.
ಏಳು ಬೀಳು ಆಗುತ್ತೆ. ಕೆಲವೊಬ್ಬರಿಗೆ ಒಳ್ಳೇದಾಗ್ಬೋದು, ಕೆಲವೊಬ್ಬರಿಗೆ ಕೆಟ್ಟದಾಗ್ಬೋದು ಅನ್ನೋ ಕಾರಣಕ್ಕೆ ಏಳು ಸಂಖ್ಯೆಯಲ್ಲಿ ತಟ್ಟೆನ ಜೋಡಿಸ್ಬಾರ್ದು ಅಂತ ಹೇಳ್ತಾರೆ. ಇನ್ನು ಮಿಕ್ಕಿದಂಗೆ ಮೂರು, ಐದು, ಒಂಬತ್ತು, ಹನ್ನೊಂದು, ಹದಿನೈದು ಈ ರೀತಿ ನೀವು ಸಂಖ್ಯೆಗಳನ್ನು ಜೋಡಿಸ್ಕೊಳ್ತಾ ಹೋಗ್ಬೋದು. ಇನ್ನು ಮೇಯ್ನಾಗಿ ತಿಂಡಿಗಳ ತಟ್ಟೆ, ತಿಂಡಿಗಳ ತಟ್ಟೆ ಅಂತೂ ವೆರೈಟಿ ವೆರೈಟಿ ತಿಂಡಿಗಳು, ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ, ರವೆ ಉಂಡೆ, ಪುರಿ ಉಂಡೆ, ಕಡಲೆ ಉಂಡೆ, ಎಳ್ಳುಂಡೆ, ಈ ರೀತಿ ಹೊಸ್ಕೆಗಳಲ್ಲಿ ವಿವಿಧ ರೀತಿಯಲ್ಲಿ ಕೋನ್ ಶೇಪಲ್ಲಿ ಮಾಡಿರೋವಂಥ ನಿಮಗೆ ವೆರೈಟೀಸ್ ಆಫ್ ಉಂಡೆಗಳು ಸಿಗುತ್ತೆ. ಅದನ್ನೆಲ್ಲ ಹೊಸ್ಕೆ ಸಾಮಾನು ಅಂತ ಹೇಳ್ತಾರೆ. ಅದನ್ನೆಲ್ಲದನ್ನು ಕೂಡ ನೀವು ಜೋಡಿಸ್ಬೋದು. ಅದೆಲ್ಲ ನಿಮ್ಮ ಶಕ್ತಿಗೆ ಬಿಟ್ಟಿರುವಂಥದ್ದು. ಎಷ್ಟು ಥರದ ತಿಂಡಿಗಳನ್ನು, ತಿನಿಸುಗಳನ್ನು, ಸ್ವೀಟ್ಗಳನ್ನು, ಹಣ್ಣುಗಳನ್ನು ಜೋಡಿಸ್ತೀರೋ ಜೋಡಿಸ್ಬೋದು. ಆದರೆ ಅದೆಲ್ಲದು ಬೆಸ ಸಂಖ್ಯೆಯಲ್ಲಿರಬೇಕು. ಏಳು ಸಂಖ್ಯೆಯಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ತಟ್ಟೆಯನ್ನು ಜೋಡಿಸ್ಬೇಡಿ. ಇನ್ನು ಮುಖ್ಯವಾಗಿರುವಂಥ ತಟ್ಟೆ ಅಂದರೆ ವೀಳ್ಯದೆಲೆ ಅಡಿಕೆ ತಟ್ಟೆ, ತಾಂಬೂಲದ ತಟ್ಟೆ ಅಂತ ಕೂಡ ಕರೀತಾರೆ. ಯಾವುದೇ ಒಂದು ಶುಭ ಕಾರ್ಯ ಆಗಿರಲಿ, ವೀಳ್ಯದೆಲೆ ಇಲ್ಲದೆ ಆ ಕಾರ್ಯ ಮುಂದುವರಿಯೋದಿಲ್ಲ. ಹಾಗಾಗಿ ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ, ಹೂವು, ಹಣ್ಣುಗಳು ಇರಲೇಬೇಕು. ಇನ್ನು ತಟ್ಟೆಗಳನ್ನೇನೋ ಬೆಸ ಸಂಖ್ಯೆಯಲ್ಲಿ ಜೋಡಿಸ್ಕೊಳ್ಳೋದನ್ನು ಹೇಳ್ಕೊಟ್ಟೆ. ಇನ್ನು ಸ್ಟೆಪ್ ಬೈ ಸ್ಟೆಪ್ಪು ಹೊಸ್ಕೆಗಳಲ್ಲಾಗಿರ್ಬೋದು ಅಥವಾ ಹಬ್ಬಗಳಲ್ಲಾಗಿರ್ಬೋದು ತಟ್ಟೆಯನ್ನು ಜೋಡಿಸ್ತಾರೆ. ನೀಟಾಗಿ ಕಾಣಿಸ್ಲಿ, ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ಎಷ್ಟು ಸ್ಟೆಪ್ಗಳು ನಾವು ಜೋಡಿಸ್ಬೋದು ಅಂತಂದರೆ ಅದನ್ನು ಸೇಮೇ ಬೆಸ ಸಂಖ್ಯೆಯಲ್ಲಿ ಜೋಡಿಸ್ಬೇಕಾಗತ್ತೆ. ಒಂದು ಸ್ಟೆಪ್ಪಲ್ಲಿ ಜೋಡಿಸ್ಬೋದು, ಮೂರು ಸ್ಟೆಪ್ಪಲ್ಲಿ ಜೋಡಿಸ್ಬೋದು, ಐದು ಸ್ಟೆಪ್ಪಲ್ಲಿ ಜೋಡಿಸ್ಬೋದು, ಒಂಬತ್ತು ಸ್ಟೆಪ್ಪಲ್ಲಿ ಜೋಡಿಸ್ಬೋದು. ಏಳು ಸಂಖ್ಯೆಯಲ್ಲಿ ಅದನ್ನು ಕೂಡ ಜೋಡಿಸೋ ಹಾಗಿಲ್ಲ. ಈಗ ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ, ನಾನು ವಿಡಿಯೋಗೋಸ್ಕರ ಅಂತ ಮಾಡೋದು ಎಂಟು ತಟ್ಟೆಗಳನ್ನು ಜೋಡಿಸಿದ್ದೀನಿ. ಒಂದು ತಟ್ಟೆನ ಮೈನಸ್ ಮಾಡಿದ್ರು ಏಳು ತಟ್ಟೆಗಳಾಗತ್ತೆ. ಅಂಥ ಸಮಯದಲ್ಲಿ ಏನು ಮಾಡ್ಬೋದು ಅಂದರೆ, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ, ಹೂವು ಸಪ್ರೇಟಾಗಿ ಇಡೋದ್ರ ಬದಲು ಎಲ್ಲದನ್ನು ಸೇರಿಸಿ ಒಂದೇ ತಟ್ಟೆಯಲ್ಲಿ ಇಡ್ಬೋದು. ಅರಿಶಿನ, ಕುಂಕುಮ, ಹೂವು, ವೀಳ್ಯದೆಲೆ, ಅಡಿಕೆ ಎಲ್ಲದನ್ನು ಒಂದರಲ್ಲೇ ಇಡೋದು. ಹಾಗೆ ಬಳೆಗಳನ್ನ ಎರಡು ತಟ್ಟೆ ಜೋಡಿಸಿದ್ದೀನಿ, ಅದನ್ನು ಒಂದೇ ತಟ್ಟೆಯಲ್ಲಿ ಜೋಡಿಸೋವಂಥದ್ದು. ಹಾಗೆ ಒಂದು ತಿಂಡಿದನ್ನು ಮೈನಸ್ ಮಾಡೋವಂಥದ್ದು ಅಥವಾ ಇನ್ನೂ ಬೇರೆ ತಿಂಡಿ ಇದ್ದರೆ ಅದನ್ನು ಕೂಡ ಇನ್ನೊಂದು ಎಕ್ಸ್ಟ್ರಾ ತಟ್ಟೆನ ಮಾಡುವಂಥದ್ದು. ಈ ರೀತಿ ನೀವು ಮಿಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಬೋದು. ಇದರಲ್ಲಿ ಮುಖ್ಯವಾಗಿರುವಂಥ ತಟ್ಟೆಗಳು ಅಂದರೆ ಅರಿಶಿನ, ಕುಂಕುಮ, ಹೂವು ಮತ್ತು ವೀಳ್ಯದೆಲೆ, ಅಡಿಕೆ ತಟ್ಟೆ, ಮಡ್ಲಕ್ಕಿ ಇಟ್ಟಿರುವಂಥ ತಟ್ಟೆ, ಹಣ್ಣುಗಳು ತಟ್ಟೆ, ಹಾಗೆ ಬಳೆಗಳ ತಟ್ಟೆ. ಇದಿಷ್ಟು ಮೇಯ್ನ್ ಮುಖ್ಯವಾಗಿ ಇಡಲೇಬೇಕು. ಹಣ ಹಿಡ್ದಿದ್ರೂ ನಡೆಯುತ್ತೆ, ತಿಂಡಿಗಳನ್ನು ಕೂಡ ಹಿಡ್ದಿದ್ರೂ ನಡೆಯುತ್ತೆ. ಹಾಗಾಗಿ ನೋಡಿಕೊಂಡು ಮಿನಿಮಮ್ ಆಗಿ ನಿಮಗೆ ಎಷ್ಟು ಜಾಗ ಇದೆ ಅನ್ನೋದನ್ನು ನೋಡಿಕೊಂಡು ಆ ಸಂಖ್ಯೆಗಳನ್ನು ನೀವು ತಟ್ಟೆಯಲ್ಲಿ ಜೋಡಿಸ್ಕೊಂಡು ಜೋಡಿಸ್ಬೋದು, ದೇವ್ರ ಮುಂದೆ ಆಗಲಿ ಅಥವಾ ಬೊಸ್ಕೆಗಳಲ್ಲಾಗಲಿ ಫಂಕ್ಷನ್ಗಳಲ್ಲಾಗಲಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.